ಗುಂಡು ಗುಂಡು ಹಾ ಹಾ
ಕಟ್ಟಣ ಕಟ್ಟಣ
Cutting cutting hair
ಕಟಿನ್ ಅಲ್ಲ, cutting
ಕಟ್ಟ
cutting.
ಕಚಕ್.
ಕಟ್ಟ ನಾನು ಕಟ್ಟ
ಹಾ, ನೀನು ಕಟಿಂಗ್ ಹೋಗ್ತಾ ಇದೀಯಾ? ಹೌದೇನೋ?
ಕಣ್ಬಿಡ ಕಣ್ಬಿಡೆ.
ಅವ್ವ ಗೆರೆ ಹೊಡ್ಸ್ಕೊಂಬಿಟ್ಟಿದ್ದೆ ಅಮೂಲ್ ಬೇಬಿ. ಅಬ್ಬಾ, ಇಲ್ಲ ನಗಡಲ್ಲ. ಎಲ್ಲಿ ತೋರ್ಸು, ಹಿಂಗ್ ತಿರ್ಗ್ಸು, ಹಿಂಗ್ ತಿರ್ಗ್ಸು. ಆ ಕಡೆ ಆ ಕಡೆ ಆ ಕಡೆ ಆ ಕಡೆ ಆ ಕಡೆ ಆ ಕಡೆ. ಅಯ್ಯೋ ಅಯ್ಯೋ, ಏನ್ರಿ ಇದು ಈ ಥರ ಕಟಿಂಗು? ಗಬ್ಬರ್ ಸಿಂಗು
ಕಟ್ಟ ಮಾಡ್ಕೊಂಡೆ.
ಕಟಿಂಗ್ ಮಾಡಿಸ್ಕೊಂಬಂದ? ಕೂದಲೆಲ್ಲ ಐತಲ್ಲ ಮಣಿ ಮುಖದ ಮೇಲೆಲ್ಲ.
Hi friends, welcome back to our channel. ಎಲ್ಲರೂ ಹೇಗಿದ್ದೀರಾ, ಆರಾಮಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ಥರ್ಸ್ಡೇ ವ್ಲಾಗ್ ಆಗಿರುತ್ತೆ. ಥರ್ಸ್ಡೇ ಬೆಳಗ್ಗೆ ಪೂಜೆ ಎಲ್ಲ ಮುಗಿಸೋತ್ತಿಗೆ ಹನ್ನೆರಡುವರೆ ಆಯಿತು. ಇನ್ನು ಅಡುಗೆ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಮುಳುಗಾಯಿತು, ಸೊ ಹಂಗಾಗಿ ಎಣ್ಗಾಯಿ ಮಾಡೋಣ ಅಂತೇಳಿ ಮಾಡ್ತಿದ್ದೀನಿ. ಗ್ಯಾಸ್ ಆನ್ ಮಾಡಿ ಗ್ಯಾಸ್ ಮೇಲೆ ಕುಕ್ಕರ್ನ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಸ್ವಲ್ಪ ಕರಿಬೇವನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಒಂದು ಎರಡು ಮೀಡಿಯಮ್ ಸೈಜ್ ಟೊಮೊಟೊನು ಕೂಡ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಇದನ್ನು ಫ್ರೈ ಮಾಡ್ಕೋಬೇಕು. ಇನ್ನು ಮಸಾಲೆನೂ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಸೊ ಇದ್ರ ರೆಸಿಪಿ ವಿಡಿಯೋ ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ. ಸೊ ಹಾಗಾಗಿ ಮಸಾಲೆಗೆ ಏನೇನು ಹಾಕ್ತಿದ್ದೀನಿ ಅಂತ ಹೇಳಿ ನಿಮಗೆ ತೋರಿಸಿಲ್ಲ ನೋಡಿ. ಸ್ವಲ್ಪ ಟೊಮೊಟೊ ಫ್ರೈ ಆದಮೇಲೆ ಇದಕ್ಕೆ ಮುಳುಗಾಯಿ ಒಳಗಡೆ ಎಲ್ಲ ಮಸಾಲೆನೂ ಕೂಡ ನೀಟಾಗಿ ಡಿಪ್ ಮಾಡಿಕೊಂಡು ಈ ರೀತಿ ಇಡಬೇಕು. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಬೇಗನೆ ಆಗೋಗುತ್ತೆ. ಆ್ಯಂಡ್ ಯಾರೆಲ್ಲ ಮುಳುಗಾಯಿನ ತಿಂದಿರಲ್ಲ, ಸೊ ಎಣ್ಗಾಯಲ್ಲಿ, ಸೊ ಆ ತಿಂತೀರಾ ಈ ಥರ ಮಾಡಿದ್ರೆ ಅಷ್ಟು ಚೆನ್ನಾಗಿರುತ್ತೆ. ಆ್ಯಂಡ್ ದೋಸೆ, ಇಡ್ಲಿ, ರೈಸಿಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ ಫೈನಲಿ ಸ್ವಲ್ಪ ಮಸಾಲೆ ಉಳಿತಲ್ಲ ನೋಡಿ, ಅದನ್ನು ಹಾಕ್ಬಿಟ್ಟು ಸ್ವಲ್ಪ ಸಾಲ್ಟನ್ನು ಹಾಕ್ಬಿಟ್ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ಜಸ್ಟ್ ಒಂದು ವಿಷಲ್ ಹೊಡ್ಸಿದ್ರೇ ಸಾಕು, ಬೇಗನೆ ಆಗೋಗುತ್ತೆ. ಹತ್ತು ನಿಮಿಷದೊಳಗಡೆ ಎಣ್ಗಾಯಿ ಗೊಜ್ಜು ರೆಡಿ ಆಗುತ್ತೆ. ಇನ್ನು ಬೀಟ್ರೋಟ್ ಚಪಾತಿ ಮಾಡಲಿಕ್ಕೆ ನಾನು ಒಂದು ಮೀಡಿಯಮ್ ಸೈಜ್ ಬೀಟ್ರೋಟ್ನ ತುರಿದಿಟ್ಕೊಂಡಿದ್ದೀನಿ. ಸ್ವಲ್ಪ ಕಾಯಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪನ್ನು ಕೂಡ ಇಟ್ಕೊಂಡಿದ್ದೀನಿ. ಒಂದು ಮಿಕ್ಸಿ ಜಾರಿಗೆ ನಾನು ಏನು ತುರಿದಿಟ್ಕೊಂಡಿದ್ನಲ್ಲ ನೋಡಿ ಬೀಟ್ರೋಟು, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಹಾಗೆ ಕೂಡ ಜಸ್ಟ್ ತುರಿದ್ಬಿಟ್ಟು ಕೂಡ ಚಪಾತಿ ಹಿಟ್ಟೊಳಗಡೆ ಹಾಕ್ಬಿಟ್ಟು ಲಟ್ಟಿಸ್ಬೋದು. ಬಟ್ ಈ ರೀತಿ ನಾವು ಸ್ವಲ್ಪ ಗ್ರೈಂಡ್ ಮಾಡಿ ಮಾಡೋದ್ರಿಂದ ಚಪಾತಿನ ನಾವು ಈಸಿಯಾಗಿ ಲಟ್ಟಿಸ್ಬೋದು. ಯಾವುದೇ ಕಾರಣಕ್ಕೂ ನೀರು ಹಾಕಬಾರ್ದು, ಆ ರೀತಿ ಗ್ರೈಂಡ್ ಮಾಡ್ಕೋಬೇಕು. ಆ್ಯಂಡ್ ಇದನ್ನು ಕೂಡ ಅಷ್ಟೇ, ನಾನಿಲ್ಲಿ ಬೀಟ್ರೋಟ್ನ ಗ್ರೈಂಡ್ ಮಾಡಿ ಸೈಡಿಗೆ ಎತ್ತಿಟ್ಕೊಂಡು ಅದೇ ಮಿಕ್ಸಿ ಜಾರಿಗೆ ಸ್ವಲ್ಪ ಕಾಯಿ ತುರಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಇಟ್ಕೊಂಡಿದ್ನಲ್ಲ ನೋಡಿ, ಅದನ್ನು ಕೂಡ ನಾವು ನೀರು ಹಾಕ್ತಲೇ ನಾವು ಗ್ರೈಂಡ್ ಮಾಡ್ಕೋಬೇಕು. ಇನ್ನು ಒಂದು ಬೌಲ್ನ ತೊಗೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಗೋಧಿ ಹಿಟ್ಟನ್ನ ನಾನು ಹಾಕ್ಕೊಳ್ತಾ ಇದ್ದೀನಿ. ಇನ್ ಕೇಸ್ ನೀವು ಮೈದಾ ಹಿಟ್ಟು ಕೂಡ ಮಿಕ್ಸ್ ಮಾಡ್ತೀರಾ ಅಂತ ಅಂದರೆ ಅದನ್ನು ಕೂಡ ಮಿಕ್ಸ್ ಮಾಡ್ಕೋಬೋದು, ಅದು ಕೂಡ ಟೇಸ್ಟು ಚೆನ್ನಾಗಿರುತ್ತೆ. ಜಸ್ಟ್ ನಾನಿಲ್ಲಿ ಗೋಧಿ ಹಿಟ್ಟು ಮಾತ್ರ ಬಳಸ್ತಾ ಇದ್ದೀನಿ. ಇದಕ್ಕೆ ನಾವು ರುಚಿಗೆ ಆಗೋಷ್ಟು ಉಪ್ಪನ್ನು ಹಾಕ್ಕೊಬಿಟ್ಟು ಇನ್ನು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ವಲ್ಲ ನೋಡಿ ಬೀಟ್ರೋಟು ಮತ್ತು ಕಾಯ್ದು ಎಲ್ಲ ಪೇಸ್ಟನ್ನು ಅದನ್ನು ಕೂಡ ನಾವು ಹಾಕ್ಕೋಬೇಕು. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಹೆಲ್ತಿ ಕೂಡ ಹೌದು. ಈಗ ಮಕ್ಕಳೆಲ್ಲ ಬೀಟ್ರೋಟ್ ಪಲ್ಯ ಎಲ್ಲ ತಿಂತಾ ಇರಲ್ವಲ್ಲ ನೋಡಿ, ಅವರಿಗೆ ಈ ರೀತಿಯಾಗಿ ನಾವು ಮಾಡಿಕೊಟ್ರೆ ಖಂಡಿತ ಇಷ್ಟಪಟ್ಟು ತಿಂತಾರೆ, ತುಂಬ ಚೆನ್ನಾಗಿರುತ್ತೆ. ಇದೊಂಥರ ಡಯಟ್ ರೆಸಿಪಿ ಕೂಡ ಹೌದು. ಆಲ್ಮೋಸ್ಟು ಡಯಟ್ ಮಾಡೋರೆಲ್ಲ ಚಪಾತಿನ ತಿಂತಿರ್ತೀರಲ್ಲ, ಸೊ ಆ ಚಪಾತಿನ ಈ ಥರ ಡಿಫ್ರೆಂಟಾಗಿ ಒಂದು ಸಲ ಮಾಡ್ಕೊಂಡು ನೋಡಿ, ಖಂಡಿತ ನಿಮಗೆ ಇಷ್ಟ ಆಗುತ್ತೆ. ಎಲ್ಲ ಕೂಡ ಹದವಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನಾವು ಇದನ್ನು ಪಲ್ಯದ ಜೊತೆ ತಿನ್ನಬೇಕು ಅಂತ ಅನ್ಸೋದೇ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಜಸ್ಟ್ ನೀವು ಚಪಾತಿನ ಹಾಗೆ ತಿಂತೀರಾ, ಅಷ್ಟು ಚೆನ್ನಾಗಿರುತ್ತೆ. ಒಂದು ಕ್ವಾಂಟಿಟಿಲಿ ನಾವು ನೀಟಾಗಿ ನೋಡಿಬಿಟ್ಟು ಮಾಮೂಲಿ ನಾವು ಚಪಾತಿಗೆ ಯಾವ ರೀತಿ ಹಿಟ್ಟು ಕಲಿಸ್ಕೊತೀವಿ ಆ ರೀತಿ ನಾವು ಕಲಿಸ್ಕೋಬೇಕು. ಈ ಥರ ನಾವು ಬೀಟ್ರೂಟ್ ಮಿಕ್ಸರ್ನ ಚಪಾತಿಗಲ್ಲದೆ ರೊಟ್ಟಿಗೂ ಕೂಡ ಮಾಡ್ಕೋಬೋದು. ರೊಟ್ಟಿಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ನಾವೀಗ ಏನು ಪ್ರೊಸೆಸಲ್ಲಿ ಮಾಡ್ತಿದ್ದೀವೋ ಚಪಾತಿನ ಅದೇ ರೀತಿ ನಾವು ರೊಟ್ಟಿಗೂ ಕೂಡ ಮಿಕ್ಸ್ ಮಾಡಿಕೊಂಡು ಮಾಡೋದ್ರಿಂದ ರೊಟ್ಟಿನೂ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಸೊ ಅದೊಂದು ಅಲ್ಟಿಮೇಟ್ ಆಗಿರುತ್ತೆ ಟೇಸ್ಟು ಅಂತಲೇ ಹೇಳ್ಬೋದು. ನೀರು ಹಾಕಿ ಸುಡ್ತೀವಲ್ಲ, ಸೊ ಎಕ್ಸ್ಟ್ರಾ ಟೇಸ್ಟ್ ಅಂತಲೇ ಹೇಳ್ಬೋದು. ನೋಡಿ, ಫೈನಲಿ ನಾನು ಹಿಟ್ಟನ್ನು ರೆಡಿ ಮಾಡಿಕೊಂಡೆ. ಇದಕ್ಕೆ ಸ್ವಲ್ಪ ಲಾಸ್ಟಲ್ಲಿ ಸ್ವಲ್ಪ ಸಾಫ್ಟ್ ಆಗಲಿ ಅಂತ ಹೇಳ್ಬಿಟ್ಟು ಎಣ್ಣೆನ ಆ್ಯಡ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆನ ಹಾಕೋದ್ರಿಂದ ಲಾಸ್ಟ್ ಮೂಮೆಂಟಲ್ಲಿ ಸ್ವಲ್ಪ ಸಾಫ್ಟಾಗಿರುತ್ತೆ, ಮತ್ತು ಏನು ಮೇಲ್ಗಡೆ ಒಣಗಿರೋ ರೀತಿ ಇರೋದಿಲ್ಲ ಹಿಟ್ಟು. ಇದನ್ನು ನಾವು ಒಂದು ಕವರ್ಗೆ ಹಾಕಿಟ್ಟು ಅಥವಾ ಒಂದು ನೀಟಾಗೆ ಟೈಟಾಗೆ ಒಂದು ಪ್ಲೇಟ್ನ ಮುಚ್ಚಿಬಿಟ್ಟು ಇಡೋದ್ರಿಂದ ನೀಟಾಗಿ ಹಿಟ್ಟು ನೆನೆಯುತ್ತೆ. ಹಿಟ್ಟು ನೆಂದಷ್ಟು ಚಪಾತಿ ಚೆನ್ನಾಗಿ ಬರುತ್ತೆ. ನಾವು ಅಟ್ಟೆ ಟೈಮಿಗೆ ಮಾಡಿಬಿಟ್ಟು ಅಟ್ಟೆ ಟೈಮಿಗೆ ಚಪಾತಿ ಹಾಕ್ತೀವಿ ಅಂತಂದರೆ ಅದಷ್ಟು ಚೆನ್ನಾಗಿರಲ್ಲ. ಸಾಫ್ಟ್ ಆಗಬೇಕು. ಸಾಫ್ಟ್ ಆಗಬೇಕು ಅಂತಂದರೆ ಸ್ವಲ್ಪ ಅದು ನೆನೆಲಿಕ್ಕೆ ಬಿಡಬೇಕು ನಾವು. ಇದನ್ನು ನಾನು ಒಂದು ಹಾಫ್ ಆನ್ ಅವರು ಮ್ಯಾರಿನೇಟ್ ಮಾಡೋಕ್ಕೆ ಇಟ್ಟಿದ್ದೀನಿ. ಇನ್ನು ಬಬ್ಲಿಗೆ ಚಪಾತಿ ಅಷ್ಟು ಲೈಕ್ ಮಾಡಲ್ಲ ಅವನು, ಸೊ ಹಂಗಾಗಿ ಅವನಿಗೆ ರೈಸ್ ಮಾಡಿದ್ದೆ. ಅವನಿಗೆ ನಮ್ಮನೆಯವರು ಊಟ ಮಾಡಿಸ್ತಾ ಇದ್ದರು. ಊಟ ಮಾಡಿಸಿ ಸ್ವಲ್ಪ ಹೊತ್ತಿಗೆ ಮಲ್ಕೊಂಬಿಟ್ಟ ಅವನು. ಬೆಳಗ್ಗೆ ಮಲಗಿರ್ಲಿಲ್ವಲ್ಲ, ಸೊ ಹಂಗಾಗಿ ಟಿ ವಿ ನೋಡ್ತಾ ಇದ್ರಲ್ಲ ನಮ್ಮ ಮನೆಯವರು, ನಮ್ಮ ಮನೆಯವ್ರ ಹತ್ರ ಹೋಗಿ ಮಲ್ಕೊಂಡ. ಇನ್ನು ಬಬ್ಬಿನೂ ಕೂಡ ಬೇಗನೆ ಸ್ಕೂಲಿಂದ ಬಂದಿದ್ಲು. ಟೀಚರ್ಸ್ ಡೇ ಇತ್ತಲ್ಲ, ಸೊ ಹಂಗಾಗಿ ಅವರಿಗೆ ಟ್ವೆಲ್ ಫಾರ್ಟಿ ಫೈವ್ಗೆ ಕ್ಲೋಸ್ ಇತ್ತು ಸ್ಕೂಲು. ಒಂದು ಗಂಟೆಗೆಲ್ಲ ಬಂದಳು ಅವಳು. ಸೊ ಅವಳು ಲಂಚ್ ತಗೊಂಡೋಗಿರಲಿಲ್ಲ, ಇನ್ನೇನು ಅವಳಿಗೂ ಊಟಕ್ಕೆ ಹಾಕ್ಕೊಡೋಣ ಅಂತ ಹೇಳ್ಬಿಟ್ಟು ಚಪಾತಿನ ಲಟ್ಟಿಸ್ತಾ ಇದ್ದೀನಿ. ಇದು ನೀಟಾಗಿ ಮ್ಯಾರಿನೇಟ್ ಆಗಿತ್ತು. ಒಂದು ಹಾಫ್ ಆನ್ ಅವರ್ ಬಿಟ್ಟರೆ ಸಾಕು, ನೀಟಾಗಿ ಸಾಫ್ಟಾಗಿ ಬರುತ್ತೆ ಚಪಾತಿ. ಇನ್ನು ನಾನಿಲ್ಲಿ ಏನು ಸ್ಲ್ಯಾಬ್ ಇದೆಯಲ್ಲ, ಸ್ಲ್ಯಾಬ್ ಮೇಲೆ ಸ್ವಲ್ಪ ಎಣ್ಣೆನ ಹಚ್ಕೊಂಡು ಚಪಾತಿನ ಲಟ್ಟಿಸ್ಕೊಳ್ತಾ ಇದ್ದೀನಿ. ಬೇಕಾದರೆ ನೀವು ಹಿಟ್ಟಲ್ಲಿ ಕೂಡ ಮಾಡ್ಕೋಬೋದು, ಬಟ್ ಎಣ್ಣೆ ಹಚ್ಚಿ ನಾವು ಹಿಂಗೆ ಸ್ಲ್ಯಾಬ್ ಮೇಲೆ ಹರ್ಕೊಳ್ಳೋದ್ರಿಂದ ಸೊ ಬೇಗನೆ ಆಗೋಗುತ್ತೆ, ಮತ್ತು ಇದು ಸಾಫ್ಟಾಗಿ ಕೂಡ ಚೆನ್ನಾಗಿ ಬರುತ್ತೆ. ನಾವು ಇಲ್ಲಿಗೆ ಅರಿ ಅಂದರೆ ಅರಿಬೇಕಾದ್ರೆ ನಾವು ಎಣ್ಣೆ ಹಾಕ್ಬಿಟ್ಟು ಅರಿತೀವಲ್ಲ, ಸೊ ಹಂಚಿನ ಮೇಲೆ ಏನು ಎಣ್ಣೆ ಹಾಕೋ ಅವಶ್ಯಕತೆ ಇರಲ್ಲ. ನಮ್ಮ ಬಬ್ಬಿಗೊಂಚೂರು ಸಾಫ್ಟ್ನೆಸ್ ಆಗಿರಬೇಕು. ಸೊ ಹಾಗಾಗಿ ನಾನಿಲ್ಲಿ ಎಣ್ಣೆ ಹಾಕ್ಬಿಟ್ಟು ನಾನ್ ಸ್ಟಿಕ್ ಮೇಲೆ ಚಪಾತಿನ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಅವಳಿಗೆ ಈ ಥರ ಲಂಚ್ ಬಾಕ್ಸಿಗೆಲ್ಲ ಡಿಫ್ರೆಂಟಾಗಿ ಮಾಡಿಕೊಟ್ರೆ ಅವಳು ಇಷ್ಟಪಟ್ಟು ತಿಂತಾಳೆ. ಹಾಗಾಗಿ ನಾನು ಈ ಥರ ರೆಸಿಪಿನೆಲ್ಲ ಟ್ರೈ ಮಾಡ್ತಿರ್ತೀನಿ. ನಾವು ಊರಿಗೆ ಬೇರೆ ಹೋಗೋದಿತ್ತಲ್ಲ, ಸೊ ಹಬ್ಬಕ್ಕೆ, ಹಾಗಾಗಿ ನಾವು ಆ ಕಡೆ ಹೋಯ್ತು ಅಂತಂದರೆ ಇನ್ನು ಎಲ್ಲ ಡೆಡ್ ಆಗಿಬಿಡುತ್ತೆ, ತರಕಾರಿ ಎಲ್ಲ ಖಾಲಿ ಮಾಡಿಬಿಟ್ಟು ಹೋಗೋಣ ಅಂತ ಹೇಳಿಬಿಟ್ಟು ಈ ರೀತಿ ಮಾಡಿಕೊಂಡೆ. ಇನ್ನೇನು ಆಲ್ಮೋಸ್ಟ್ ನಾನು ಎಣ್ಗಾಯಿನ ಮಾಡಿದ್ನಲ್ಲ, ಸೊ ಮತ್ತೆ ಎಂಥ ಪಲ್ಯ ಮಾಡೋಕೆ ಹೋಗೋದು ಬೀಟ್ರೋಟ್ದ ಅಂತ ಹೇಳಿಬಿಟ್ಟು ಈ ರೀತಿ ಡಿಫ್ರೆಂಟಾಗಿ ಮಾಡೋಣ ಅಂತ ಹೇಳಿ ಮಾಡಿದೆ. ತುಂಬ ಸಾಫ್ಟಾಗಿ ಕೂಡ ಚೆನ್ನಾಗಿ ಬಂದಿರುತ್ತೆ. ನನ್ನ ಮಗಳಿಗೆ ಸ್ವಲ್ಪ ಸಾಫ್ಟಾಗಿರಬೇಕು, ಅವಳಿಗೆ ಏನು ಸ್ವಲ್ಪ ಗರಿ ಗರಿ ಅನ್ನೋ ರೀತಿ ಇದ್ದರೆ ಅವಳು ಲೈಕ್ ಮಾಡಲ್ಲ.
ಹಾಗಾಗಿ ಅವಳಿಗೆ ಸ್ವಲ್ಪ ಎಣ್ಣೆನ ಅರಿಬೇಕಾದ್ರೂ ಅಷ್ಟೇ ಎಣ್ಣೆ ಹಾಕಿದ್ದೆ, ಮತ್ತು ಬೇಯಿಸ್ಬೇಕಾದ್ರೂ ಕೂಡ ಎಣ್ಣೆ ಹಾಕಿದ್ದೆ. ನಮಗೆ ಇನ್ನೇನು ನಾನು ಜಸ್ಟ್ ನಾನು ಲಟ್ಟಿಸ್ಕೋಬೇಕಾದ್ರೆ ಹಾಕ್ಕೊಂಡಿರ್ತೀನಲ್ಲ ನೋಡಿ, ಅದೇ ಎಣ್ಣೆ ಸಾಕು. ಅದೇ ನೀಟಾಗಿ ಫ್ರೈ ಆಗಿರುತ್ತೆ. ತುಂಬ ಚೆನ್ನಾಗಿತ್ತು ಟೇಸ್ಟು. ಏನು ನಾವು ಎಲ್ಲ ಖಾರನೂ ಕೂಡ ಹಾಕಿದ್ವಲ್ಲ, ಸೊ ಹಾಗಾಗಿ ಎಲ್ಲ ಕೂಡ ಮ್ಯಾನೇಜ್ ಆಗ್ತಾಯಿತ್ತು. ಎಲ್ಲ ಈಕ್ವಲ್ ಆಗಿ ತುಂಬ ಚೆನ್ನಾಗಿ ಬಂದಿತ್ತು ಚಪಾತಿ. ಇನ್ನು ಟೈಮ್ ಆಗೇ ಹೋಯಿತು. ನಾನು ಊಟಕ್ಕೆ ಕೊಡೋ ಅಷ್ಟೊತ್ತಿಗೆ ಅಲ್ಲೇ ಒಂದೂವರೆ ಆಗೋಯಿತು. ಸೊ ನಮ್ಮ ಮನೆಯವರು ನಾನು ಊಟ ಮಾಡ್ತಾಯಿದ್ದು. ಚಪಾತಿ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು. ಈ ಥರ ಡಿಫ್ರೆಂಟಾಗಿ ಮಾಡಿಕೊಡಿ, ಮಕ್ಳಿಗೂ ಕೂಡ ಇಷ್ಟ ಆಗುತ್ತೆ. ಕೆಲವು ಮಕ್ಳುಗಳು ಈ ಥರ ತರಕಾರಿನೆಲ್ಲ ಲೈಕ್ ಮಾಡಲ್ಲ, ತಿನ್ನಲ್ವಲ್ಲ. ಸೊ ಆವಾಗ ಅವರಿಗೆ ಈ ಥರ ಡಿಫ್ರೆಂಟಾಗಿ ಮಾಡಿಕೊಡ್ತು ಅಂತ ಅಂದರೆ ಅವರು ಕೂಡ ಇಷ್ಟಪಟ್ಟು ತಿಂತಾರೆ. ಎಲ್ಲ ಪ್ರೋಟೀನು ಕೂಡ ಚಪಾತಿ ಒಳಗಡೆ ಇನ್ಕ್ಲೂಡಿಂಗ್ ಆಗುತ್ತೆ. ಸೊ ಫೈನಲಿ ಎಲ್ಲರೂ ಕೂಡ ಊಟ ಮಾಡ್ತಾಯಿದ್ದೀವಿ. ಬಬ್ಲು ಮಲ್ಕೊಂಡಿದ್ನಲ್ಲ, ಸೊ ಅಲ್ಲೇ ಹಾಕಿದ್ದೀನಿ ಬ್ಲಾಂಕೆಟ್ ಹಾಕಿಂದಲ್ಲ, ಸೊ ಮಲ್ಕಂಡ ಚೆನ್ನಾಗಿ ನಿದ್ದೆ ಮಾಡ್ದ. ಇನ್ನು ನಾಲ್ಕೂವರೆ ಐದು ಗಂಟೆ ಅಷ್ಟೊತ್ತಿಗೆ ಅವನು ಎದ್ದ. ನಮ್ಮ ಮನೆಯವರು ಸ್ವಲ್ಪ ಅವನ ಹೇರ್ ಸ್ಟೈಲ್ನ ಸೆಟ್ ಮಾಡ್ಸೋಣ ಅಂತ ಹೇಳಿ ಸಲೂನ್ಗೆ ಅಂತ ಕರ್ಕೊಂಡು ಹೊರಡ್ತಿದ್ದಾರೆ. ನೋಡೋಣ ಹೆಂಗೆ ಕಾಣುತ್ತೆ ನಮ್ಮ ಬಬ್ಲು ಅಂತ.
ಶೂ ಬೇಡ, ಚಪ್ಪಲಿ ಹಾಕ. ನಾನು ಚಪ್ಪಲಿ ಎಲ್ಲಿದ್ದಾವೆ?
ಚಪ್ಪಲಿ ಹೊರಗಡೆ ಇರಬೇಕು. ಇಲ್ಲಿ ನೋಡು ಸ್ವಾಮಿ.
ಅಲ್ಲಿ
ಗುಂಡ ಗುಂಡು ಇಲ್ಲ
ಎಲ್ಲಿದ್ದಾವೆ? ರೆಡ್ ಎಲ್ಲಿದ್ದಾವೆ ಚಪ್ಪಲಿ? ರೆಡ್ ಚಪ್ಪಲಿ ಅಲ್ಲ ಮ್ಯಾಮ್.
ಇದೆ ಗುಂಡು ಗುಂಡು.
ಕಟ್ಟಣ ಕಟ್ಟಣ ಕಟ್ಟಣ
ಹಾ ಹಾ ಕಟ್ಟಿನ ಅಲ್ಲ, cutting
Cutting cutting hair cutting.
ಕಟ್ಟ
ಕಚಕ್.
ಕಟ್ಟ ನಾನು ಕಟ್ಟ ಹಂಗೆ.
ಹಾ ನೀನು ಕಟಿಂಗ್ ಹೋಗ್ತಾ ಇದೀಯಾ? ಹೌದೇನೋ. ಬಾಯ್ ಮಗ್ನೆ, ಅಳ್ಬಾರ್ದು. ಅರಿ ವಿಡಿಯೋ ಮಾಡ್ಕೊಂಡು ಬಾ. ಹಾಂ ಏನರಿ ಅಲ್ಲಿ ಒಂದು ಸ್ಟೈ ಒಂದ್ಸರಿ ನೀನು ಹೇರ್ ಸ್ಟೈಲ್ ನೋಡ್ಕೊಂಬಿಡ್ಲಿ ಕೆಂಪಿ.
ಇನ್ನು ಸಲೂನ್ಗೆ ಹೋದ್ಮೇಲೆ ನಮ್ಮ ಮನೆಯವ್ರಿಗೆ ಹೇಳಿದ್ದೆ, ಸೆಟ್ಟಿಂಗ್ ಮಾಡಬೇಕಾದ್ರೆ ವೀಡಿಯೋನ ತೆಗೀರಿ ಅಂತ ಹೇಳ್ಬಿಟ್ಟು. ಸೊ ಹಂಗಾಗಿ ವೀಡಿಯೋನ ಮಾಡ್ಕೊಂಬಂದಾರೆ. ನಾನು ಅಂದ್ಕೊಂಡು ಎಲ್ಲಿ ಅಳ್ತಾನೋ ಏನೋ ಅಂತ ಹೇಳ್ಬಿಟ್ಟು ಸ್ವಲ್ಪ ಹೆದರಿಕೆ ಜಾಸ್ತಿ ಅವನಿಗೆ. ಮುಡಿ ತೆಗೆಸ್ಬೇಕಾದ್ರು ಅಷ್ಟೇ ಫಸ್ಟ್ ಟೈಮ್ ಸಿಕ್ಕಾಪಟ್ಟೆ ಹತ್ಬಿಟ್ಟಿದ್ದ. ಸೊ ಹಂಗಾಗಿ ನಾನು ಏನು ಅಳ್ತಾನೋ ಏನೋ ಅಂತ ಅಂದ್ಕೊಂಡಿದ್ದೆ. ಬಟ್ ಹತ್ತಿಲ್ಲ, ಸುಮ್ಮನೆ ಸೈಲೆಂಟಾಗಿ ಕೂತ್ಕೊಂಡು ಮಾಡಿಸ್ಕೊಂಡಿದ್ದಾನೆ. ನನಗೆ ಇವೆಲ್ಲ ತುಂಬ ಇಂಟ್ರೆಸ್ಟು, ಸೊ ವೀಡಿಯೋಗಳೆಲ್ಲ. ಹಂಗಾಗಿ ನಾನು ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಬನ್ನಿ ಅಂತ ಹೇಳಿದ್ದೆ ನಮ್ಮ ಮನೆಯವರಿಗೆ.
ಕಣ್ಬಿಡು ಕಣ್ಬಿಡೆ.
ಅವ್ವ ಗೆರೆ ಹೊಡ್ಸ್ಕೊಂಬಿಟ್ಟಿದ್ದೆ ಅಮೂಲ್ ಬೇಬಿ. ಅಬ್ಬಾ ಸುಮ್ಮನೆ ಕೂತಿದ್ದೆ ಸ್ವಾಮಿ. ಆ ಅಯ್ಯಪ್ಪ ದೇವ್ರೇ.
ಚೆನ್ನಾಗಿ ಕಾಣ್ತದಲ್ಲ ಹರ್ಷ? ಹಿಂದ್ಗಡೆ ನೋಡು, ಹಿಂದೆ ಬಿಡು, ಹಂಗೆ ಬಂದ್ಬೇಡ, ಹಂಗೆ ಬಚ್ಬೇಕು ನೀನು.
ಹಾ ಅಲ್ಲ ಹಂಗಲ್ಲ ರೀ, ಎಲ್ಲ ಚಿನ್ನಿ
ಹಿಂದೆ ನೋಡು. ಇನ್ನೊಂದು ಎರಡು ಸಲ ಬುಲ್ಡೆ ಮಾಡಿಸ್ರಿ, ದಟ್ಟವಾಗಿ ಬರುತ್ತೆ ಅಂದರು.
ಕರೆಕ್ಟ್ ಆಗುತ್ತೆ ಅಂದ್ರಾ? ಹೌದಾ? ವಾವ್, ಗಬ್ಬರ್ ಸಿಂಗ್.
ಇಲ್ಲ ನಗಡಲ್ಲ. ಎಲ್ಲಿ ತೋರ್ಸು, ಹಿಂಗ್ ತಿರ್ಗ್ಸು, ಹಿಂಗ್ ತಿರ್ಗ್ಸು. ಆ ಕಡೆ ಆ ಕಡೆ ಆ ಕಡೆ ಆ ಕಡೆ ಆ ಕಡೆ ಆ ಕಡೆ. ಅಯ್ಯೋ ಅಯ್ಯೋ, ಏನ್ರಿ ಇದು ಈ ತರ ಕಟಿಂಗು? ಗಬ್ಬರ್ ಸಿಂಗು
ಕತೆ ಮಾಡ್ಕೊಂಡೆ.
ಕಟಿಂಗ್ ಮಾಡ್ಸ್ಕೊಂಬಂದ. ಕೂದ್ಲೆಲ್ಲ ಐತಲ್ಲ ಮಣಿ ಮುಖದ ಮೇಲೆಲ್ಲ. ಹ್ಮ್ ಮುತ್ತು ಕೊಡು ಅಂದ, ಮುತ್ತು ಮುತ್ತು ಕೊಡು, ಮುತ್ತು ಕೊಡಂದ.
ಇಲ್ಲ ಇಲ್ಲ.
ಎಲ್ಲಿ ಸುಮ್ಮನೆ ಕೂತಿದ್ದೆ ನೀನು?
ನೀರು ತರ್ಬೇಕಲ್ಲೇ ಒಂಚೂರು ಕೈ ಕೈ ಕತ್ ಬಾಕ್ಸ್ ಒಂದು ಹಿಂಗೆ ಕತ್ ಬಾಕ್ಸ್ ಕುತ್ಕೊಳ್ಳೋದು.
ಹೌದೇನೋ? ಅರಿ ಅಳ್ಳಿಲ್ವಾ ರೀ?
ಚೆನ್ನಾಗಿ ಮಾಡಿದಾರ, ಚೆನ್ನಾಗಿ ಮಾಡಿದಾರ.
ಶಾನಮಕ್ಕ ನಡಿಯೇ. ವಾ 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 ಶಾನ ಮಾಡಿದ ಶಾನಮಕ್ಕ ನಡಿ.
ದುಡ್ಡು ಎಷ್ಟು ಹೇಳು
ಎಷ್ಟು? ನೂರು ರೂಪಾಯಿನಾ?
ಮತ್ತೆ?
ಅಮ್ಮ ಅರಿ ನನ್ನ ಮಗನು.
ನಮಗೆ ನೂರ ಅರವತ್ತು ನೂರ ಎಂಬತ್ತು ರೂಪಾಯಿನ, ನಮಗೆ ನೂರೈವತ್ತು ನೂರೈವತ್ತು ರೂಪಾಯಿ.
ಆ ಅಲ್ಲ, ಇವನಿಗೆ ನೂರು ರೂಪಾಯಿನಾ?
ಹ್ಞೂ
ನನ್ನ ಮಗ ಹಂಗಾರೆ ಕಟಿಂಗ್ ಮಾಡಿಸ್ಕೊಳಷ್ಟು ದೊಡ್ಡ ಮನುಷ್ಯ ಅದ.
ಮತ್ತೆ ದೊಡ್ಡವ್ರಿಗೆ ಅದ್ರ ಪಟ ಪಟ ಮಾಡ್ತಾ ಮಕ್ಳಿಗೆ ಲೇಟ್ ಆಗುತ್ತೆ.
ಹಾಂ ಹಾಂ, ಇನ್ನೊಂದು ಎರಡು ಮೂರು ಸಲ ಮಾಡ್ಸೋದೆ ದಟ್ಟ ಬರುತ್ತಲ್ಲ ಕೂದಲು ಕಟಿಂಗ್.
ಎರಡು ಮೂರು ಸಲ ಕಟ್ಟಿಂಗ್ ಅಲ್ಲ, ಎರಡು ಸಲ ಪೂಜೆ ಮಾಡಿಸಿ ಅಂತ.
ಆ ಹೌದಾ? ಬೊಂಗೋರು ಬೊಂಗೋರು ಸ್ವಾಮಿ,
ಎಂತ ತರ್ತೀನಿ?
ಬಬ್ಬಿ ರೂಲ್ ಏನು ತಿಂದಿಲ್ವಲ್ಲ ಅಪ್ಪಾಜಿ?
ಬರೀ ಇಂಥವೇ ನಿನ್ನ ನಾಯಿಕತೆ. ಅಲ್ಲೋಡು ಅಲ್ಲೋಡು. ಹ್ಞೂ ಹ್ಞೂ ಹಿಂಗೆ ತೋರ್ಸು, ಹಿಂಗೆ ತೋರ್ಸು, ಹಿಂಗೆ ತೋರ್ಸ ಮಣಿ.
ಯಾವ ಮಕ್ಳು ಎದೆಲ್ಲ ಬಂದು ತಿಂತಾರೆ.
ಇಲ್ಲಿ ಗುಂಡು ಗುಂಡು, ಇಲ್ಲಿ ಹಿಂಗೆ ತೋರ್ಸು, ಹಿಂಗೆ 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 ಹಂಗೆ
ಬರಪ್ಪ.
ಹಂಗೆ ತೋರ್ಸು, ಹಂಗೆ ತೋರ್ಸು, ನೀಟಾಗಿ ತೋರ್ಸು, ನೀಟಾಗಿ ತೋರ್ಸಪ್ಪ. ಹ್ಞೂ ಹಿಂಗೆ ತಿರ್ಗ್ಸಿ, ಹಿಂಗೆ ಹಿಂಗೆ ತಿರ್ಗ್ಸಿ, ಹಿಂಗೆ. ಎಸ್, ಹಂಗೆ ಹಂಗೆ ಇಟ್ಕೊ. ಹ್ಞೂ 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 ಹಿಂಗೆ ಹಿಂಗೆ ಇಲ್ಲಿ ತೋರ್ಸು, ನಂಗೆ ಇಟ್ಕ. ಹ್ಞೂ ನಿಧಾನಕ್ಕೆ ತಿರ್ಗು, ಆ ಕಡೆ ತಿರ್ಗು. ಕಳ್ಳ ಹಿಂಗಿದು
ಗಬ್ಬೆ.
ಗೊಬ್ಬರ ಸಿಂಗು. ಅಯ್ಯಪ್ಪ, ಪೊಲೀಸ್ ಕಟಿಂಗ್ ಪೊಲೀಸ್ ಕಟಿಂಗ್ ಮಾಡಿಸ್ಕೊಂಡ್ ಬಂದಿದ್ದೆ. ಸ್ನಾನ ಮಾಡಲ್ಲ ನೀನು? ನಡಿ ನಡಿ, ಸ್ನಾನ ಮಾಡ್ಕೊಂಡು ನಡಿ. ಚೆನ್ನಾಯ್ತಾ ಅಂತ ಕೇಳು, ಚೆನ್ನಾಯ್ತಾ ಅಂತ ಕೇಳು. ಹಂಗೆಲ್ಲ ಮಾಡಬಾರ್ದು, ಕೂರ್ಸಿ ನೀಟಾಗೆ. ಚೆನ್ನಾಯ್ತಾ ಅಂತ ಕೇಳು. ಬಿಡು ಬಿಡು, ಮಾತಾಡ್ಸ್ಬೇಡ. ನೀನು ಚಾಕಿ ಕೊಟ್ಬಿಡು ಹೋಗಿ. ಚೆನ್ನಾಯ್ತಾ ಅಂತ ಕೇಳು.
ನಿನ್ನ ಮಾಡ್ತೀನಿ.
ಹಾಂ, ನಿಧಾನ. ಹಾಂ, ಒನ್ ಟೂ, ಕಾಲು ತೆಕ್ಕೊಳ್ಳರಿ ಆ ಕಡೆಗೆ. ಒನ್, ಇಲ್ಲಿ ನೋಡು. ಹಾಂ, ನಿಧಾನ ನೋಡು. One two two.
Three ತಿರ್ಗಾ ಕಡೆ
ಲೋ ಬಾರೋ, ಅಪ್ಪ ಹಿಡ್ಕೊಳತ್ತೆ ಬಾರೋ.
ಇಲ್ಲ ನಲ್ಲಿ ಮುರಿದು.
ಇನ್ನು ಗುರುವಾರ ಆಗಿರೋದ್ರಿಂದ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ಬಂದ್ವಿ. ನಮ್ಮ ಮನೆಯವರು ಕೂಡ ಫ್ರೀ ಇದ್ರಲ್ಲ, ಹಂಗಾಗಿ ಕರ್ಕೊಂಬಂದರು. ಪೂಜೆನ ಮುಗಿಸ್ಕೊಂಡು ಅಲ್ಲೇ ಕೊಟ್ಟಂಥ ಅವಲಕ್ಕಿ ಪ್ರಸಾದನ ತಿನ್ಕೊಂಡು ಮನೆಗೆ ಬರೋ ಅಷ್ಟೊತ್ತಿಗೆ ಎಂಟು ಗಂಟೆ ಆಗೋಯ್ತು. ಬಬ್ಲುಗೆ ಒಂದು ಸ್ವಲ್ಪ ರೈಸ್ನ ಮಾಡ್ಕೊಂಬಿಟ್ಟು ಇನ್ನು ನಮಗೆ ಸ್ವಲ್ಪ ಓಟ್ಸ್ ಚಿತ್ರಾನ್ನ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೊಳ್ತಾ ಇದ್ದೀನಿ, ತುಂಬ ಸಿಂಪಲ್ಲಾಗಿ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಮಿಸ್ ಮಾಡದೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲೇ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಇನ್ನೊಂದು ಹೊಸ ವಿಡಿಯೋ ಜೊತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.